ನಮಸ್ಕಾರ ಸರ್. ಇವತ್ತಿನ ದಿವಸ ಒಂದು ವಿಶೇಷ ದಿನ. ಮಾನ್ಯ ಗದಗ ಅಪರ ಮತ್ತು ಸತ್ರ ಜಿಲ್ಲಾ ನ್ಯಾಯಾಲಯದವರು ಈ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ದಿನಾಂಕ 5/2/2017ರಂದು ಈ ಒಂದು ಲಕ್ಷ್ಮೇಶ್ವರ ಜನ ಗುಂಪು ಕಟ್ಟಿಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯನ್ನು ಸುಟ್ಟು ಮತ್ತು ಅದರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ ವಿಚಾರವಾಗಿ ದಿನಾಂಕ 10/3/2025ರಂದು ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸಿತ್ತು. ಆ ಶಿಕ್ಷೆ ಪ್ರಮಾಣವನ್ನು ಇವತ್ತು ದಿನಾಂಕ 24/3/2025ರಂದು ವಿಧಿಸಿರುತ್ತದೆ. ಅದರಂತೆ ಪ್ರತಿಯೊಬ್ಬ ಆರೋಪಿಗೂ ಈ ಪ್ರಕರಣದಲ್ಲಿ 69,000 ರೂಪಾಯಿ ದಂಡವನ್ನು ಮತ್ತು 5 ವರ್ಷ ಕಠಿಣ ಕಾರಾಗೃಹವನ್ನು ವಿಧಿಸಿದೆ. ಅದೇ ರೀತಿ ಈ ಪ್ರಕರಣದಲ್ಲಿ ವಿಶೇಷ ಆರೋಪಿತರೆಂದು ಗುರುತಿಸಿ ಆರೋಪಿ ನಂಬರ್ 1 ಮತ್ತು ಆರೋಪಿ ನಂಬರ್ 6ರವರಿಗೆ 5,69,000 ರೂಪಾಯಿ ದಂಡ, ಅಂದರೆ ಪ್ರತಿಯೊಬ್ಬರಿಗೂ 5,69,000 ರೂಪಾಯಿ ದಂಡವನ್ನು ನ್ಯಾಯಾಲಯ ವಿಧಿಸಿದೆ. ಒಟ್ಟು ಇವತ್ತಿನ ದಿವಸ ನ್ಯಾಯಾಲಯವು ಆರೋಪಿತರಿಗೆ ವಿಧಿಸಿದಂಥ ದಂಡ 36,87,000 ರೂಪಾಯಿ ದಂಡವನ್ನು ಆರೋಪಿತರಿಗೆ ನ್ಯಾಯಾಲಯ ವಿಧಿಸಿ ಆದೇಶ ಮಾಡಿದೆ. ಅದೇ ರೀತಿ ಈ ದಂಡದ ಬಾಬಿತಿನಲ್ಲಿ ಪೊಲೀಸ್ ಠಾಣೆಗೆ ಆದ ಲುಕ್ಸಾನನ್ನು ತುಂಬಿಕೊಡಲು ನ್ಯಾಯಾಲಯವು SP Gadag ಇವರಿಗೆ 12,72,000 ರೂಪಾಯಿ ಒಂದು ಪರಿಹಾರಧನವನ್ನು ಅವರಿಗೆ ಸುಪರ್ದಿಗೆ ನೀಡಲಾಗಿರುತ್ತದೆ. ಅದೇ ರೀತಿ ಈ ಆರೋಪಿತರಿಗೆ ಈ ಹಿಂದೆ ಆಗಿರ್ತಕ್ಕಂಥ ಅವರು ನ್ಯಾಯಾಲಯದ ಬಂಧನದಲ್ಲಿರ್ತಕ್ಕಂಥ ದಿನವನ್ನು ಪರಿಗಣಿಸಿ ಇವತ್ತಿನಿಂದ 5 ವರ್ಷದ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಅವರಿಗೆ ವಿಧಿಸಲಾಗಿರ್ತದೆ ಸರ್.
ಸರ್, ಏನು ಪ್ರಕರಣ ಸರ್, ಏನಾಗಿದೆ?
ಪ್ರಕರಣ ದಿನಾಂಕ 5/2/2017ರಂದು ಒಬ್ಬ ಶಿವಪ್ಪ ಅನ್ನೋ ವ್ಯಕ್ತಿ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ರು ಅನ್ನೋ ವಿಚಾರದಲ್ಲಿ ಸಾರ್ವಜನಿಕರು ದೊಂಬಿ ಕಟ್ಟಿಕೊಂಡು ಪೊಲೀಸ್ ಠಾಣೆಯ ಮೇಲೆ ಹಲ್ಲೆ ಮಾಡಿ ಪೊಲೀಸರ ಮೇಲೆ ಸುಮಾರು ರೀತಿಯ ಹಲ್ಲೆಗಳನ್ನು ಮಾಡಿ ಪೊಲೀಸ್ ಠಾಣೆಯನ್ನು ಸುಟ್ಟು ಹಾಕಿದ್ರು ಅನ್ನೋ ಪ್ರಕರಣ ದಾಖಲೆ ಆಗಿತ್ತು. ಆ ಪ್ರಕರಣವು 2023ರಿಂದ ವಿಚಾರಣೆಗೆ ಬಂದು 2024 ಮೇ 2024 10/3/2025ರಲ್ಲಿ ಮುಕ್ತಾಯ ಆಗಿತ್ತು ಸರ್.
ಏ ಹಿಂತ
ಸರಿ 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 ಸರಿ
ಇಲ್ಲೇ ಸ್ಟಾಪ್ ಮಾಡೋಣ. ಒಬ್ಬ ಅಲ್ಲಿ ಡೋರ್ ಓಪನ್ ಮಾಡ್ಸ.
ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕರ್ಕೊಂಡೋಗ್ರಿ.
ಸರ್, ಇಷ್ಟು ಐತೆ ನೋಡಿರಿ.
ಹಾಂ, ನಮಸ್ಕಾರ ಸರ್.
ಹಾಂ, ಓಕೆ.
ಇವತ್ತಿನ ದಿವಸ ಒಂದು ವಿಶೇಷ ದಿನ. ಮಾನ್ಯ ಗದಗ ಅಪರ ಮತ್ತು ಸತ್ರ ಜಿಲ್ಲಾ ನ್ಯಾಯಾಲಯದವರು ಈ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ದಿನಾಂಕ 5/2/2017ರಂದು ಈ ಒಂದು ಲಕ್ಷ್ಮೇಶ್ವರ ಜನ ಗುಂಪು ಕಟ್ಟಿಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯನ್ನು ಸುಟ್ಟು ಮತ್ತು ಅದರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ ವಿಚಾರವಾಗಿ ದಿನಾಂಕ 10/3/2025ರಂದು ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸಿತ್ತು. ಆ ಶಿಕ್ಷೆ ಪ್ರಮಾಣವನ್ನು ಇವತ್ತು ದಿನಾಂಕ 24/3/2025ರಂದು ವಿಧಿಸಿರುತ್ತದೆ. ಅದರಂತೆ ಪ್ರತಿಯೊಬ್ಬ ಆರೋಪಿಗೂ ಈ ಪ್ರಕರಣದಲ್ಲಿ 69,000 ರೂಪಾಯಿ ದಂಡವನ್ನು ಮತ್ತು 5 ವರ್ಷ ಕಠಿಣ ಕಾರಾಗೃಹವನ್ನು ವಿಧಿಸಿದೆ. ಅದೇ ರೀತಿ ಈ ಪ್ರಕರಣದಲ್ಲಿ ವಿಶೇಷ ಆರೋಪಿತರನ್ನು ಗುರುತಿಸಿ ಆರೋಪಿ ನಂಬರ್ 1 ಮತ್ತು ಆರೋಪಿ ನಂಬರ್ 6 ರವರಿಗೆ 5,69,000 ರೂಪಾಯಿ ದಂಡ, ಅಂದರೆ ಪ್ರತಿಯೊಬ್ಬರಿಗೂ 5,69,000 ರೂಪಾಯಿ ದಂಡವನ್ನು ನ್ಯಾಯಾಲಯ ವಿಧಿಸಿದೆ. ಒಟ್ಟು ಇವತ್ತಿನ ದಿವಸ ನ್ಯಾಯಾಲಯವು ಆರೋಪಿತರಿಗೆ ವಿಧಿಸಿದಂಥ ದಂಡ 36,87,000 ರೂಪಾಯಿ ದಂಡವನ್ನು ಆರೋಪಿತರಿಗೆ ನ್ಯಾಯಾಲಯ ವಿಧಿಸಿ ಆದೇಶ ಮಾಡಿದೆ. ಅದೇ ರೀತಿ ಈ ದಂಡದ ಬಾಬಿತಿನಲ್ಲಿ ಪೊಲೀಸ್ ಠಾಣೆಗೆ ಆದ ಲುಕ್ಸಾನನ್ನು ತುಂಬಿಕೊಡಲು ನ್ಯಾಯಾಲಯವು SP Gadag ಇವರಿಗೆ 12,72,000 ರೂಪಾಯಿ ಒಂದು ಪರಿಹಾರಧನವನ್ನು ಅವರಿಗೆ ಸುಪರ್ದಿಗೆ ನೀಡಲಾಗಿರುತ್ತದೆ. ಅದೇ ರೀತಿ ಈ ಆರೋಪಿತರಿಗೆ ಈ ಹಿಂದೆ ಆಗಿರ್ತಕ್ಕಂಥ ಅವರು ನ್ಯಾಯಾಲಯದ ಬಂಧನದಲ್ಲಿರ್ತಕ್ಕಂಥ ದಿನವನ್ನು ಪರಿಗಣಿಸಿ ಇವತ್ತಿನಿಂದ 5 ವರ್ಷದ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಅವರಿಗೆ ವಿಧಿಸಲಾಗಿರ್ತದೆ ಸರ್.
ಸರ್, ಏನು ಪ್ರಕರಣ ಸರ್, ಏನಾಗಿತ್ತು?
ಪ್ರಕರಣ ದಿನಾಂಕ 5/2/2017ರಂದು ಒಬ್ಬ ಶಿವಪ್ಪ ಅನ್ನೋ ವ್ಯಕ್ತಿ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ರು ಅನ್ನೋ ವಿಚಾರದಲ್ಲಿ ಸಾರ್ವಜನಿಕರು ದೊಂಬಿ ಕಟ್ಟಿಕೊಂಡು ಪೊಲೀಸ್ ಠಾಣೆಯ ಮೇಲೆ ಹಲ್ಲೆ ಮಾಡಿ ಪೊಲೀಸರ ಮೇಲೆ ಸುಮಾರು ರೀತಿಯ ಹಲ್ಲೆಗಳನ್ನು ಮಾಡಿ ಪೊಲೀಸ್ ಠಾಣೆಯನ್ನು ಸುಟ್ಟು ಹಾಕಿದ್ರು ಅನ್ನೋ ಪ್ರಕರಣ ದಾಖಲೆ ಆಗಿತ್ತು. ಆ ಪ್ರಕರಣವು 2023ರಿಂದ ವಿಚಾರಣೆಗೆ ಬಂದು 2024 ಮೇ 2024 10/3/2025ರಲ್ಲಿ ಮುಕ್ತಾಯ ಆಗಿತ್ತು ಸರ್.